ಸರ್ ಸಿನಿಮಾ ಮಾಡಬೇಕು ಸರ್. ಅದೇ ಸಿನಿಮಾಲ್ಲಿ ಏನೋ ಮಾಡ್ತೀಯಾ ಅಂತ ಕರೆದ್ರು. ಅದರಲ್ಲೂ ಪಾರ್ವತಮ್ಮ ಅವರು ಹೆಣ್ಮಕ್ಳಿಗೆ ಹೆಸರು ಚೇಂಜ್ ಮಾಡಿ ಯಾರು ಹೀರೋಯಿನ್ ಮಾಡಿದ್ದಾರೆ ಅವರೆಲ್ಲ ಸಕ್ಸಸ್ ಆಗಿದ್ದಾರೆ. ನನಗೆ ಈ ಸಿನಿಮಾ ಆಸಕ್ತಿಗೆ ಬರೋಕ್ಕೆ ಕಾರಣ ಏನಂದರೆ, ನಾನು ಹುಟ್ಟಿರೋ ಜಾಗ ಎಂಥದ್ದು ಅಂತಂದರೆ ನೀವು ನಂಬ್ತೀರೋ ಬಿಡ್ತೀರಾ, ಜಯನಗರ 5th block Maranahalli ಕೆರೆ ಅಂತ. ದಿನ 10ರಿಂದ 15 ರೂಪಾಯಿ ಆವಾಗಲೇ ಗೆಲ್ತಾ ಇದೆ ಎಡ್ಡು ಪುಷಲ್ಲಿ ಮೀರಿಲಿ. ಅದರಲ್ಲಿ ಟೆಂಟಿಗೆ ಒಂದೊಂದು ರೂಪಾಯಿ ಕೊಟ್ಬಿಟ್ಟು ಪಿಕ್ಚರ್ ಮಿಸ್ಸೇ ಇಲ್ಲ ದಿನ. ಗಾಂಧಿನಗರ ಹೋಗಿದ್ದಕ್ಕೆ ನಾನು ಅವತಾರ ನೋಡ್ಬಿಟ್ಟು ನಿನ್ನ ಪ್ಲೇಟ್ ತೊಳೆಯೋಕ್ಕೂ ಇಟ್ಕೊಳಕ್ಕಾಗಲ್ಲ ದೇವತೆ ಆ ಅಮ್ಮ ಹೆಗ್ಲ ಮೇಲೆ ಕೈ ಹಾಕಿ ಸಾರಿ ಅಂದರು. ನಾನು ಏನಕ್ಕೆ, ನಾನೇನೋ ಕೆಲ್ಸದಿಂದ ಏನಾದ್ರು ಬೇಡ ಅಂತ ಇದ್ದಾರೆ ಏನೋ ಅಂದ್ಕೊಂಡು ನಾನು ಅಂದೆ, ಇಲ್ಲ ನೈಟ್ ನಾನು ನಿಮಗೆ ಬೈದೆ, ಅದು ಗಾಡಿ ಇದಿಲ್ಲ, ಅದು ಎಸ್ಟೀಮ್ ಅಲ್ಲ, ಅದು 1000 ನನಗೆ ಮೋಸ ಮಾಡಿದ್ದಾರೆ ಅವರು ಅಂದ್ಬಿಟ್ಟು.
ನಮಸ್ಕಾರ ಕನ್ನಡಿಗರೇ ಹಾಗೂ ಎಲ್ಲ ಭಾಷೆಯ ಸ್ನೇಹಿತರೆ, ಇವತ್ತಿನ ಈ ಎಪಿಸೋಡ್ನಲ್ಲಿ 25 ವರ್ಷದಿಂದ ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಇತ್ಕೊಂಡು ಹಾಗೆ ಹಲವಾರು ನಟ ನಟಿಯರ ಜೊತೆ ಒಂದು ಒಳ್ಳೆಯ ಒಡನಾಟ ಇಟ್ಕೊಂಡು ಮತ್ತು ಎರಡು ಕನ್ನಡ ಚಲನಚಿತ್ರವನ್ನು ನಿರ್ದೇಶನ ಕೂಡ ಮಾಡಿದ್ದಾರೆ. ಅವರ ಒಂದು ಚಲನಚಿತ್ರ ಇಂಡಸ್ಟ್ರಿಯ ಎಕ್ಸ್ಪೀರಿಯನ್ಸ್ ಮತ್ತು journey ಮತ್ತು ಅವರ ಒಂದು ಲೈಫ್ journey ಹೇಗಿತ್ತು ಅಂತ ಅವರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ tharesh Raj.
ನಮಸ್ಕಾರ,
ನಮಸ್ಕಾರ, ಹೇಗಿದ್ದೀರಾ ಗಂಗರಾಜ್?
ಆರಾಮಾಗಿದೆ. ನೀವು?
ನಾನು ಆರಾಮಾಗಿದ್ದೀನಿ.
ಮೊದಲನೇದಾಗಿ ನಾನೊಂದು ಮಾತು ಹೇಳ್ಬಿಡ್ತೀನಿ.
ಹೇಳಿ.
ತುಂಬ ವರ್ಷಗಳಾಗಿತ್ತು ನಾನು ಮೂಲೆ ಗುಂಪಾಗಿ. ತುಂಬ ಜನರಿಗೆ ಅಂದರೆ ಸಿನಿಮಾದವ್ರಿಗೆ ಸುಮಾರು ಜನರಿಗೆ ನಾನು ಹೋಗೇ ಬಿಟ್ಟಿದ್ದೀನಿ ಅಂದ್ಕೊಂಡಿದ್ದೇನೆ. ಅಂಥವ್ರನ್ನ ಕರ್ಕೊಂಬಂದು ನೀವು ಪರಿಚಯ ಮಾಡಿಸ್ತಾ ಇದ್ದೀರಾ. ಮೊದಲನೇದಾಗಿ ನಿಮ್ಮ G&G ಸ್ಪಾಟ್ಲೈಟ್ಗೆ ನನ್ನ ಶುಭಾಶಯಗಳು. ನಿಮ್ಮ ಕೆಲಸಕ್ಕೆ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ.
Thank you, thank you, ಧನ್ಯವಾದಗಳು. tharesh Raj, ನೀವು ಈ ಹೆಸರನ್ನ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇಟ್ಕೊಂಡು ಡೈರೆಕ್ಷನ್ ಮಾಡಿರ್ತೀರ ಒಂದಷ್ಟು ಫಿಲ್ಮ್ಗಳನ್ನ. ಹಾಗೆ ನಿಮ್ಮ ನಿಜವಾದ ಹೆಸರೇನು?
ನನ್ನ ನಿಜವಾದ ಹೆಸರು ಗಂಗರಾಜು ಅಂತ. ನನಗೆ tharesh Raj ಅಂತ ಹೆಸರಿಟ್ಟಿದ್ದು ನಾರಾಯಣ ಅಂತ ನಮ್ಮ ಗುರುಗಳು ಓಂ ಪ್ರಕಾಶ್ ರಾವ್ ಅವರು ಜ್ಯೋತಿಷ್ಯನ ಜಾಸ್ತಿ ನಂಬ್ತಾರೆ ಅವರು. ಈ ನಾರಾಯಣ ಅನ್ನೋ ಜ್ಯೋತಿಷ್ಯರು ಏನು ಹೇಳ್ತಾರೋ ಅದನ್ನು ಪಾಲಿಸ್ತಾಯಿದ್ರು ನಮ್ಮ ಗುರುಗಳು ಓಂ ಪ್ರಕಾಶ್ ರಾವ್ ಅವರು. ಅವರು ನಾನು ಈ ಥರ ಸಿನಿಮಾ ಮಾಡ್ತಾಯಿದ್ದೀನಿ ಅಂತ ಅಂದಾಗ ನನಗೆ ಮತ್ತು ಇನ್ನೊಬ್ಬರು ರಂಗನಾಥ ಅಂತ ಇದ್ದರು, ಪಾಪ ಈಗ ಇಲ್ಲ ಅವರು, ದಿವಂಗತ ಆಗ್ಬಿಟ್ರು.
ಓಕೆ.
ನಮ್ಮಿಬ್ಬರನ್ನ ಅವರು ಕುಕ್ಕೆ ಸುಬ್ರಹ್ಮಣ್ಯ ಕರ್ಕೊಂಡು ಹೋಗ್ಬಿಟ್ಟು ರಂಗನಾಥ್ ಅವ್ರಿಗೆ ತುಷಾರ್ ರಂಗನಾಥ್ ಅಂತ ಇಡ್ತಾರೆ, ಗಂಗರಾಜ್ ಆದ ನನಗೆ tharesh Raj ಅಂತ ಅಲ್ಲಿ ಹೆಸರಿಡ್ತಾರೆ ಸಿನಿಮಾಗೋಸ್ಕರ.
ಇದು ಸಿನಿಮಾಗೋಸ್ಕರ ಎಲ್ಲರೂ ನೇಮ್ ಚೇಂಜ್ ಮಾಡ್ಕೊಡೋದನ್ನ ನಾವು ಕೇಳಿದ್ದೀವಿ. ರಾಜ್ಕುಮಾರ್ ಫ್ಯಾಮಿಲಿಯವರು ಕೆಲವೊಂದಿಷ್ಟು ಹೀರೋಯಿನ್ಗಳನ್ನ ಕರ್ಕೊಂಬಂದಾಗ ಅವ್ರ ಹೆಸರೇನೋ ಬೇರೆ ಇರುತ್ತೆ, ಸಿನಿಮಾಗೋಸ್ಕರ ಹೆಸರು ಚೇಂಜ್ ಮಾಡ್ತಾರೆ ಅಲ್ವಾ?
ಹೌದು, ಅದು ತುಂಬ ಜನ ಮಾಡಿದ್ದಾರೆ.
ಸೊ ಅದು ಹೆಸರು ಚೇಂಜ್ ಮಾಡೋದ್ರಿಂದ ಏನು ಒಳ್ಳೆ ಹಿಟ್ ಆಗ್ಬೋದಾ, ಇಲ್ಲ ಒಂದು ಒಳ್ಳೆ ಫ್ಯೂಚರ್ ಇರುತ್ತೆ ಅಂತ ಹೆಸರು ಚೇಂಜ್ ಮಾಡ್ಕೊತಾರಲ್ಲ, ಏನಕ್ಕೆ ಚೇಂಜ್ ಮಾಡ್ಕೊತಾರೆ ಹೆಸರನ್ನ?
ಅದು ಈ ದೊಡ್ಡ ಮನೆಯಿಂದ ಬಂದಿರೋ ಇದಾರಲ್ಲ, ಅದರಲ್ಲೂ ಪಾರ್ವತಮ್ಮವರು ಹೆಣ್ಮಕ್ಳಿಗೆ ಹೆಸರು ಚೇಂಜ್ ಮಾಡಿ ಯಾರು ಹೀರೋಯಿನ್ ಮಾಡಿದ್ದಾರೆ, ಅವರೆಲ್ಲ ಸಕ್ಸಸ್ ಆಗಿದ್ದಾರೆ. ಅದು ಬಿಟ್ಟು ಇನ್ನು ಕೆಲವರು ಮಾಡ್ಕೊಂಡಿದ್ದಾರೆ, ಕೆಲವರು ಸಕ್ಸಸ್ ಆಗಿದ್ದಾರೆ, ಕೆಲವರು ಆಗಿಲ್ಲ. ಈಗ ನಿಜ ಹೇಳ್ಬೇಕಂದ್ರೆ ನಾನೇ ನನ್ನ ಹೆಸರು ಚೇಂಜ್ ಮಾಡಿದ್ರು, ನನ್ನ ಲಕ್ಕೇನು ಚೇಂಜ್ ಆಗಿಲ್ಲ. ಈಗ ಮತ್ತೆ ಅದೇ ಹೆಸ್ರಲ್ಲಿ ಮಾಡ್ತಾಯಿದ್ದೀನಿ.
ಹೌದು. ಸೊ ರಾಜ್ಕುಮಾರ್ ಅವ್ರ ಹೆಸರು ಕೂಡ
ಹೌದು, ಮುತ್ತುರಾಜ್ ಅಂತ ಅವ್ರಿಗೆ ಮೊದಲನೇ ಡೈರೆಕ್ಟ್ರು ಸಿಂಹ ಅಂದ್ಬಿಟ್ಟು ಬೇಡರ ಕಣ್ಣಪ್ಪ ಮಾಡಿದ್ರಲ್ಲ, ಅವ್ರ ಹೆಸರು ಚೇಂಜ್ ಮಾಡ್ತಾರೆ ರಾಜ್ಕುಮಾರ್ ಅಂತ.
ಇತ್ತು. ಮತ್ತು ವಿಷ್ಣುವರ್ಧನ್ ಅವರಿಗೆ?
ಅವ್ರಿಗೆ ಪುಟ್ಟಣ್ಣ ಕಣಗಾಲ್ ಅವರು, ಅವ್ರ ಹೆಸರು ಸಂಪತ್ ಅಂತ, ಅವ್ರ ಹೆಸರು ವಿಷ್ಣುವರ್ಧನ್ ಅಂತ ಪುಟ್ಟಣ್ಣ ಕಣಗಾಲ್ ಸರ್ ಅವರು ಇರ್ತಾನೆ.
ನೀವು ಮೂಲತಃ ಯಾವ ಊರಿಂದ ಬಂದವರು? ನಿಮ್ಮ ಒಂದು ಬಾಲ್ಯದ ಒಂದು ನೆನಪನ್ನ ನಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕಾಗತ್ತಾ?
ಹಾಂ, ಖಂಡಿತ ಖಂಡಿತ. ನಾವು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ ಬೆಂಗಳೂರೇ. ನಮ್ಮ ತಂದೆಯವ್ರದ್ದೆಲ್ಲ ಏನೋ ತುಮಕೂರು ಕಡೆ ಅಂತ ಅಂದರು, ಆ ಕಡೆ ಎಲ್ಲ ನಾವು ಹೋಗಿಲ್ಲ. ನನಗೆ ಈ ಸಿನಿಮಾ ಆಸಕ್ತಿಗೆ ಬರೋಕ್ಕೆ ಕಾರಣ ಏನಂದರೆ, ನಾನು ಹುಟ್ಟಿರೋ ಜಾಗ ಎಂಥದ್ದು ಅಂತಂದರೆ, ನೀವು ನಂಬ್ತೀರೋ ಬಿಡ್ತೀರೋ, ಜಯನಗರ 5th block Marenahalli ಕೆರೆ ಅಂತ ಮನೆ, ನಮ್ಮ ಮನೆ ಸೆಂಟ್ರು, ನಾವು ಹುಟ್ಟು ಬೆಳ್ದಿದ್ದ ಜಾಗ.
ಗೊತ್ತು.
ಎಡಗಡೆ ಬಂದರೆ ಜೈ ಭಾರತ್ ಅಂತ ಟೆಂಟು, ಬಲಗಡೆ ಬಂದರೆ ರೇಣುಕಾ ಪ್ರಸನ್ನ ಅಂತ ಟೆಂಟು.
ಹ್ಞೂ. ಓ, ಎಲ್ಲ ಟೆಂಟ್ಗಳು ಥಿಯೇಟ್ರುಗಳೆಲ್ಲ ಅಲ್ಲೆಲ್ಲೇ ಇದ್ವು.
ಜೊತೆಗೆ ನಾವು ಓದಿದ್ದು ಸರ್ಕಾರಿ ಸ್ಕೂಲೇ, ಜೈ ಭಾರತ್ ಟೆಂಟ್ ಎದುರುಗಡೆನೇ ಸ್ಕೂಲು.
ಓಕೆ,
ನಾವೇನು ದುಡ್ಡು ಕೊಟ್ಟೆ ಸಿನಿಮಾ ನೋಡ್ಬೇಕಂತ ಏನಿರಲಿಲ್ಲ ಅವಾಗ.
ಅಲ್ಲೇ ಸೌಂಡ್ಗಳೆಲ್ಲ ಬರ್ತಾಯಿದ್ವು ಆಚೆ.
ಇವ್ರು ಇಲ್ಲಿ ಪಾಠ ಮಾಡ್ತಾಯಿದ್ರೆ ಅಲ್ಲಿ ಸಿನಿಮಾದ ಏನೇನು ಸಂಭಾಷಣೆಗಳು ಹಾಡುಗಳೆಲ್ಲ ಕೇಳ್ಕೊಂಡು ನಾವು ಮಜಾ ಮಾಡ್ತಾಯಿದ್ವಿ. 7ನೇ ಕ್ಲಾಸ್ವರೆಗೂ ಅಲ್ಲಿ ಓದಿದೆ. ನಾವೇನಂದ್ರೆ ಅವಾಗೆಲ್ಲ ಹುಡುಗಾಟ ಅಲ್ವಾ, ಸಿನಿಮಾ ನೋಡೋಕೆ ಮನೇಲೇನು ಕಾಸು ಕೊಡ್ತಾ ಇರಲಿಲ್ಲ. ಮಾಮೂಲಿ ನೀವು ಆಡಿರ್ತೀರ ಏನೋ ಗೊತ್ತಿಲ್ಲ, ಎಡ್ಡು ಬುಷ್ ಅಂತ ಆಡ್ತಾಯಿದ್ವಿ ಅವಾಗ. ಅದು ಬಿಟ್ಟರೆ ಮೀರಿ ಅಂತ ಇದಾಡೋರು, ಅದನ್ನು ಆಡ್ತಾಯಿದ್ವಿ, ಗ್ಯಾರಂಟಿ ಗೆಲ್ತಾಯಿದ್ವಿ. ನನಗೆ
ಅಂದರೆ ಇದೆಲ್ಲ ಆಗಿನ ಕಾಲದಲ್ಲಿ ಆಟ ಆಡಿ ದುಡ್ಡು ಮಾಡುವಂಥ ಒಂದು ಸಿನಿಮಾ ನೋಡೋಕ್ಕೆ.
ಸಿನಿಮಾ ನೋಡೋಕ್ಕೆ ಪ್ಲಸ್ ಆವಾಗ ದೋಸೆ ತಿನ್ನೋ ಹುಚ್ಚು ಜನಗೆ ನನಗೆ ಜಾಸ್ತಿ. ದೋಸೆ ಕೇಸರಿ ಬಾತು ಅವೆರಡು ತಿನ್ನೋಕ್ಕೋಸ್ಕರ ಆಡ್ತಾಯಿದ್ದೆ ನಾನು, ಗೆಲ್ತಾಯಿದ್ದೆ. ದಿನ 10ರಿಂದ 15 ರೂಪಾಯಿ ಆವಾಗಲೇ ಗೆಲ್ತಾಯಿದ್ದೆ ಎಡ್ಡು ಪುಷಲ್ಲಿ ಮೀರಿಯಲ್ಲಿ. ಅದರಲ್ಲಿ ಟೆಂಟಿಗೆ ಒಂದೊಂದು ರೂಪಾಯಿ ಕೊಟ್ಬಿಟ್ಟು ಪಿಕ್ಚರ್ ಮಿಸ್ಸೇ ಇಲ್ಲ, ದಿನ ದಿನ ಪಿಕ್ಚರು. ಅದು ನೋಡಿ ನೋಡಿ ಸಿನಿಮಾ ಮೇಲೆ ತುಂಬ ಆಸಕ್ತಿ ಆಗಿತ್ತು. ಹೆಂಗೆ ಹೋಗ್ಬೇಕಂತ ರೂಟ್ ಗೊತ್ತಿರಲಿಲ್ಲ. ಹಾಗಾಗಿ ನಮ್ಗೆ ಯಾರು ಸಿನಿಮಾದವರು ಅವಕಾಶ ಸಿಗಲಿಲ್ಲ ನನಗೆ ಹೋಗೋದಕ್ಕೆ.
ಅದು ಅವಕಾಶ ಸಿಕ್ಕಿದ್ದು ನನಗೆ 8ನೇ ತಾರೀಕಿಗೆ MES model education society ಅಂತ ಜಯನಗರ 4th ಬ್ಲಾಕಲ್ಲಿ ಇದೆ. ಅಲ್ಲಿ 8ನೇ ಕ್ಲಾಸಿಂದ SLCವರೆಗೂ ಅಲ್ಲಿ ಓದಿದೆ. ಅಲ್ಲಿ ಓದೋ ಟೈಮಲ್ಲಿ TS Nagabharana ಅವ್ರದ್ದು ಪ್ರೇಮಾಗ್ನಿ ಅಂತ ಸಿನಿಮಾ ನಮ್ಮ ಸ್ಕೂಲ್ ಪಕ್ಕನೇ ಶೂಟಿಂಗ್ ಮಾಡ್ತಾಯಿದ್ರು.
ಇದು ಎಷ್ಟನೇ ಇಸ್ವಿ ಇರ್ಬೋದು ಸುಮಾರು?
ಕನ್ಫ್ಯೂಸ್ ಆಗುತ್ತೆ. ಆವಾಗ ನಾನು 8ನೇ ಕ್ಲಾಸ್ ಓದ್ತಾಯಿದ್ದೆ. ಪ್ರೇಮಾಗ್ನಿ ಸಿನಿಮಾ ರಿಲೀಸ್, ಅರ್ಜುನ್ ಸರ್ಜನ್, ಖುಷ್ಬು ಅವರು, ಅದ್ರ ಡೈರೆಕ್ಟ್ರು ಬಂದು TS Nagabharana ಅವರು. ಆವತ್ತು ಆ ಶೂಟಿಂಗ್ ನೋಡಿಕೊಂಡು ನಾನು ಕ್ಲಾಸ್ಗೆ ಹೋಗಿಲ್ಲ, ಅಲ್ಲೇ ನೋಡ್ಕೊಂಡು ನಿಂತ್ಕೊಂಡಿದ್ದೆ. PT master 2 ಸಲ ವಾರ್ನಿಂಗು ಕೊಟ್ಟರು, ಬಂದು ಹೊಡೆದ್ರು. ಆದರೆ ನಾನು ತಲೆ ಕೆಡ್ಸ್ಕೊಂಡಿಲ್ಲ,
ಯಾಕಿರ್ಬೋದು ಆ ಥರ ಮಾಡಿದ್ದು?
ನನಗೆ ಇಂಟ್ರೆಸ್ಟ್ ಅಲ್ಲ. ಇಷ್ಟು ದಿವಸ 7ನೇ ಕ್ಲಾಸ್ ಓದೋವರೆಗೂ ಬರೀ ಸ್ಕ್ರೀನ್ ಮೇಲೆ ನೋಡ್ತಾಯಿದ್ದೆ 2 ಟೆಂಟಲ್ಲಿ. ಈಗ ಎದುರುಗಡೆ ಶೂಟಿಂಗ್ ನೋಡ್ತಾ ಇದೀನಲ್ಲ, ಅದರಲ್ಲಿ ಇವರು ಆಕ್ಷನು ಕಟ್ಟು ಆಕ್ಷನು ಕಟ್ಟು ಅಂತ ಇದ್ದರೆ ಮಾಡಿದೇ ಮಾಡ್ತಾಯಿದ್ದಾರೆ, ಮಾಡಿದೇ ಮಾಡ್ತಾಯಿದ್ದಾರೆ. ನನಗೆ ಇದೇನು ಹಿಂಗೆ ಮಾಡ್ತಾರೆ ಇವ್ರು, ಎಷ್ಟು ಸಲ ಮಾಡ್ತಾರೆ, ಕ್ಯೂರಿಯಾಸಿಟಿ ಬೆಳೀತು.
ಸೊ ನಿಮ್ಗೆ ಆ ಟೈಮಲ್ಲಿ ಕ್ಯೂರಿಯಸ್ ಬಿಲ್ಡ್ ಆಯಿತು.
ಇದು ಯಾಕೆ ಹಿಂಗೆ ಮಾಡ್ತಾರಲ್ಲ, ಮಾಡಿದೇ ಮಾಡ್ತಾಯಿದಾರಲ್ಲ, ಮಾಡಿದೇ ಮಾಡ್ತಾಯಿದಾರಲ್ಲ ಅಂತ ಕೈ ಕಟ್ಕೊಂಡು ನಾನು ಸುಮ್ಮನೆ ನೋಡ್ತಾರೆ. ಸಾಯಂಕಾಲದವರೆಗೆ ಅಲ್ಲೇ ಇದ್ದೆ. PT master ಬಂದೊಂದು 2-3 ಸಲ ಹೊಡೆದ್ರು. ಆಮೇಲೆ ಅಲ್ಲಿ ನನ್ನ ನೋಡಿದವರು ಫಸ್ಟು TS Nagabharana ಅವರು ಅಸಿಸ್ಟೆಂಟ್ ಡೈರೆಕ್ಟ್ರು, ಕೋ ಡೈರೆಕ್ಟ್ರ್ ಇರ್ಬೇಕು ಅವರು.
ಹ್ಞೂ
ಅವ್ರದ್ದು ಆಫೀಸ್ ಬಂದು NR ಕಾಲೋನಿಲಿತ್ತು.
ಓಕೆ.
ಮಾಡಿ ಮೇಲೆ ಶ್ರುತಾಲಯ ಫಿಲಮ್ಸ್ ಅಂತಲೇ ಏನೋ ಇತ್ತು ಅವ್ರದ್ದು.
ಹ್ಞೂ ಇದು NR ಕಾಲೋನಿಯಲ್ಲಿ
NR ಕಾಲೋನಿಲಿ TS Nagabharana ಅವ್ರದ್ದು ಆಫೀಸ್ ಇತ್ತು.
ಆಫೀಸ್. ಹ್ಞೂ
ಅವ್ರು ಬಂದ್ಬಿಟ್ಟು ನಾನು ನೋಡ್ಬಿಟ್ಟು, ಏನಪ್ಪ ನಾನು ಆವಾಗಲಿಂದ ನೋಡ್ತಾಯಿದ್ದೀನಿ, ಹಂಗೆ ನೋಡ್ಕೊಂಡು ನಿಂತಿದೆಯಲ್ಲ, ಊಟ ಏನೋ ಏನೋ ಮಾಡ್ದ ಅಂತ ಅಂದರು. ಇಲ್ಲ ಮಾಡಿಲ್ಲ ಅಂತ ಅಂದೆ.
ಹ್ಞೂ
ಆ ಸಿನಿಮಾ ಅಂದರೆ ಇಂಟ್ರೆಸ್ಟ್ ಇದೆಯಾ ಅಂತ ಅಂದರು. ಹ್ಞೂ ಅಂತ ಅಂದೆ. ಸರಿ ಸಾರು ಆಫೀಸಲ್ಲಿ ಸಿಗ್ತಾರೆ, ಇಲ್ಲೆಲ್ಲ ಮಾತಾಡೋಕ್ಕಾಗಲ್ಲ, ಬ್ಯುಸಿ ಇರ್ತಾರೆ, ನಿನಗೆ ಇಂಟ್ರೆಸ್ಟ್ ಇದ್ದರೆ ಬಂದು ಮಾತಾಡು ಸಾರ್ ಹತ್ರ ಅಂತ ಹೇಳಿ ಅಡ್ರೆಸ್ ಕೊಟ್ಟಿದ್ದು ಅವರೇ.
ಹ್ಞೂ
ಅಲ್ಲಿಂದ ನನಗೆ ಈ ಸಿನಿಮಾದು ಹುಚ್ಚು ಜಾಸ್ತಿ ಆಗೋಯ್ತು.
ಬಟ್ ಅಲ್ಲಿಗೆ ಹೋಗೋಕ್ಕಾಯ್ತಾ ನಿಮಗೆ NR colony office?
ದಿನ ದಿನ ಹೋಗ್ತಾಯಿದ್ದೆ, ಸಿಗ್ತಾ ಇರಲಿಲ್ಲ ಅವರು. ಹೋಗಿ ಕೇಳ್ತಾಯಿದ್ದೆ, ಇವರು ನನಗೆ ಅಡ್ರೆಸ್ ಕೊಟ್ಟವ್ರು, ಅವರು ಸಿಗ್ತಾ ಇರಲಿಲ್ಲ.
ಹ್ಞೂ
ಅಲ್ಲಿರೋರ್ನ ಹೋಗಿ ಕೇಳಿದ್ರೆ, ಏ ನಿನ್ಗೆ ಯಾರು ಸುಳ್ಳು ಹೇಳಿದ್ದಾರೆ, ಹೋಗಪ್ಪ ನೀನು ಅಂತ. ಏನು ಮಾಡ್ತಾಯಿದ್ಯಾ ಅಂತ. ಓದ್ತಾ ಇದ್ದೀನಿ. ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ?
ಹ್ಞೂ
ಸಿನಿಮಾ ಮಾಡಬೇಕು ಅಷ್ಟೇ. ಸಿನಿಮಾ ಮಾಡ್ಬೇಕಂತ ಸಿನಿಮಾಲಿ ಏನು ಮಾಡ್ತೀಯ ಕೇಳಿದ್ರೆ ನನಗೂ ಗೊತ್ತಿಲ್ಲ ಸರ್, ಸಿನಿಮಾ ಮಾಡಬೇಕು ಸರ್.
ಹ್ಞೂ
ಅದೇ ಸಿನಿಮಾಲಿ ಏನೋ ಮಾಡ್ತೀಯಾ ಅಂತ ಕರೆದ್ರು. ಸರ್ ನನಗೆ ಎಲ್ಲ ಥರ ಮಾಡೋಕ್ಕೂ ಇಷ್ಟ ಅಂತ. ಆವಾಗ ನಾನು ಸಣ್ಣಗಿದ್ದೆ, ತುಂಬ ಸಣ್ಣಗಿದ್ದೆ. ಫಸ್ಟು ಹೋಗಿ ತಿಂದ್ಬಿಟ್ಟು ಸ್ವಲ್ಪ ದಪ್ಪ ಆಗ್ಬಿಟ್ಟು ಬಾ, ಆಮೇಲೆ ನೋಡೋಣ ಅಂತ ಅಂದರು. ಆಮೇಲೆ ಅಲ್ಲಿಂದ ಬಂದು ದಿನ ಈ ದೋಸೆ ತಿಂತ ಅಭ್ಯಾಸ ಇತ್ತಲ್ಲ, ಅದು ಒಂದು ತಿನ್ನೋದು ಮೂರು ಮೂರು ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ದಪ್ಪ ಆದಂಗೆ ಆದಂಗೆ ಇಂಟ್ರೆಸ್ಟು ಆಗ್ತಾಯಿತ್ತು. ಅದೇ ಥರ ನಮಗೆ ಮನೆ ಹತ್ರ ರಾಘವೇಂದ್ರ ಮಠ ಇದೆ ನಮ್ಮ ಮನೆ ಹತ್ರ.
ರಾಗಿಗುಡ್ಡ ರಾಘವೇಂದ್ರ ಸ್ವಾಮಿ ಮಠನ?
ಇನ್ನು ಈ ಕಡೆಗೆ ಅಲ್ಲಿ ಉಮಾ ಶಿವಕುಮಾರಿ ಬಡ್ಡಿ ಬಂಗಾರಮ್ಮ ಅಂತಾರಲ್ಲ, ಅವ್ರ ಮನೆ ಇತ್ತು.
ಹಾಂ, ಹೌದು. ಹ್ಞೂ
ಫಸ್ಟ್ ಟೈಮ್ ನಾನಲ್ಲಿ ರಾಜ್ಕುಮಾರ್ ಅವರು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸಿನಿಮಾಗೆ ಬಂದಿದ್ರಲ್ಲಿ.
ಅಲ್ಲಿ ಶೂಟಿಂಗ್ ನಡೆಯುತ್ತೆ.
ಅಲ್ಲಿ ಶೂಟಿಂಗ್ ಅವ್ರ ಮನೇಲಿ ನಡೀತಾ ಇತ್ತು.
ಹ್ಞೂ
ಅಲ್ಲಿ ನಾನು ರಾಜ್ಕುಮಾರ್ ಅವ್ರನ್ನ ಮತ್ತು ಮಾಧವಿ ಅವ್ರನ್ನ ಅಲ್ಲಿ ನೋಡಿದ್ದು ಫಸ್ಟ್ ಟೈಮ್ ನೇರವಾಗಿ ನೋಡಿದ್ದು.
ಅದು ಫಸ್ಟ್ ಟೈಮ್ ನೀವು ರಾಜ್ಕುಮಾರ್ನ ನೋಡಿದ್ದು. ಓಕೆ.
ನೋಡಿದಾಗ ಅಲ್ಲಿ ಅವ್ರು ಕೊಡ್ತಾಯಿದ್ದ ರೆಸ್ಪೆಕ್ಟು ಇದೆಲ್ಲ ನೋಡ್ಬಿಟ್ಟು ಅಯ್ಯೋ ನಾವು ಹಿಂಗೆ ಮಾಡಬೇಕಲ್ಲ ಮಾಡಬೇಕಲ್ಲ ಅಂತ ಇದೆ. ಅದಾಗಿ ಸ್ವಲ್ಪ ದಿವಸ ಆದಮೇಲೆ ಅದೇ ಮನೆಗೆ ವಿಷ್ಣುವರ್ಧನ್ ಅವ್ರು ಬರ್ತಾರೆ.
ಹ್ಞೂ
ವಿಷ್ಣುವರ್ಧನ್ ಬಾಯಿಯವರು,
ಅವ್ರು ಇನ್ನೊಂದು ಶೂಟಿಂಗಿಗೆ ಬರ್ತಾರೆ ಮನೆಗೆ.
ಕೃಷ್ಣ ನೀ ಬೇಗನೆ ಬಾರು, ಆ ಪಿಕ್ಚರ್ ಶೂಟಿಂಗು ಅಲ್ಲೇ ಆಗುತ್ತೆ. ಅವ್ರನ್ನ ನೋಡಿದಾಗ ನನಗೆ ಇದ್ದಿದ್ದು ಇದಾಯಿತು, ಹುಮ್ಮಸ್ ಜಾಸ್ತಿ ಆಯಿತು.
ಹುಮ್ಮಸ್ ಜಾಸ್ತಿ ಆಗುತ್ತೆ.
ಅಯ್ಯೋ ಮಾಡಲೇಬೇಕು ಮಾಡಲೇಬೇಕು, ಏನೋ ಹೆಂಗನ ಮಾಡಿ ಇದು ಮಾಡ್ಬೇಕಂತ ಹೋಗಿ ಕೇಳಿದ್ರೆ ಅಲ್ಲಿ ತಟ್ಟೆ ತೊಳ್ಕೊಂಡು ತೊಳೆಯಕ್ಕೆ ಹೋಗ್ತೀನಿ ಅಂದರೆ ಸೇರಿಸ್ಕೊಂತ ಇಲ್ಲ.
8ನೇ ಕ್ಲಾಸಲ್ಲಿ ಮಕ್ಕಳು ಓದ್ತಾ ಇರೋ ಟೈಮಲ್ಲಿ ಸ್ಕೂಲಲ್ಲಿ ಕೇಳ್ತಾರೆ, ನೀವು ದೊಡ್ಡವರಾಗಿ ಏನು ಮಾಡಬೇಕು ಅಂತೀರಾ, ಅಂದ್ಕೊಂಡಿದ್ದೀರಾ ಅಂತೆಲ್ಲ ಕೇಳ್ತಾರೆ. ಕೆಲವರೆಲ್ಲ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು, ಅದಾಗಬೇಕು ಇದಾಗಬೇಕಂತೆಲ್ಲ ಹೇಳ್ತಿರ್ತಾರೆ. ಅದರಲ್ಲಿ ಭಾಳಷ್ಟು ಕಡಿಮೆ ಜನ ನಾನು ಒಬ್ಬ Film Director ಆಗಬೇಕು ಅಂತ ಯೋಚನೆ ಮಾಡ್ತಾರೆ. ಅದರಲ್ಲಿ ಒಬ್ಬರು ನೀವು ಅಂತ ನನಗನ್ಸುತ್ತೆ.
ಹೌದೌದು. ಅದಕ್ಕೆ ನನ್ನ ಉದಾಹರಣೆ, ಫಸ್ಟ್ ಉದಾಹರಣೆ ಏನಂತಂದರೆ ನನಗೆ ಈ ಡಿ ಡಿ ಅನ್ನೋ ಅಕ್ಷರದಲ್ಲಿ ತುಂಬ ಇಷ್ಟ ಆಗಿತ್ತು. ಫಸ್ಟ್ ಡಿ ಬಂದು ಡ್ರೈವರು. ಏನಕ್ಕೆ ಅಂದರೆ ನಮ್ಮ ಅಣ್ಣ ಕೃಷ್ಣ ಅಂತ ಇದ್ದ, ಅವನಿಗೆ ಅಂತ ಇದ್ರು.
ಹ್ಞೂ
ಅವ್ರು ಯಾವಾಗಲೂ ಟ್ರಿಪ್ಗೆ ಹೋಗ್ಬೇಕಾದ್ರೆ ನನಗೆ ಸ್ಕೂಲಿಗೆ ಚಕ್ಕರ್ ಹಾಕ್ಸ್ಬಿಟ್ಟು ಜೊತೇಲಿ ಕರ್ಕೊಂಡು ಹೋಗ್ಬಿಡೋರು. ಹಾಗಾಗಿ ಅವ್ರ ಜೊತೆ ತುಂಬ ಊರು ಸುತ್ತಾ ಇದ್ದೆ. ಸ್ಕೂಲ್ಗಳಿಗೆ ಚಕ್ಕರ್ ಹಾಕೋದು, ಟ್ರಿಪ್ಗಳು ಹೋಗೋದು ಅವ್ರ ಜೊತೆ ಮೆಟಡೋರಲ್ಲಿ. ಅದಾದಮೇಲೆ 7ನೇ ಕ್ಲಾಸು ED ಹೋಯ್ತು. ನೆಕ್ಸ್ಟ್ ED direction ಮಾಡೋಣ ಅನ್ನೋ ಆಸೆ ಬಂತು. ಈ ಹೆಸರು 8ನೇ ಕ್ಲಾಸ್ಗೆ.
8ನೇ ಕ್ಲಾಸಲ್ಲಿ.
8ನೇ ಕ್ಲಾಸ್ಗೆ ಮತ್ತು ಅವಕಾಶ ಹುಡ್ಕೊಂಡು ಸಾರ್ ಹತ್ರ ಹೋದೆ ಹೋದೆ ಅವ್ರು ಸಿಗಲಿಲ್ಲ. ಅದಾದಮೇಲೆ ನಾನು ಎಕ್ಸಾಮ್ ಬರೆದು, SLC exam ಬರೆದೆ, ಹೆಂಗಿದ್ರು ಪಾಸ್ ಆಗಲ್ಲ ಅಂತ ಗೊತ್ತಿತ್ತು. ಸಿನಿಮಾ ಸುತ್ತಾನಂತ ಗಾಂಧಿನಗರಗೆ ಹೋದೆ. ಆವಾಗ ಸಣ್ಣಗಿದೆ, ತುಂಬ ಸಣ್ಣಗಿದೆ ನಾನು.
ಅಂದರೆ SSLC ನೀವು ಫೇಲ್ ಆಗ್ತೀನಿ ಅಂತ ನಿಮಗೆ ಮೊದಲೇ ಗೊತ್ತಿತ್ತು ಅಂದರೆ film industry
ಮೊದಲೇ ಗೊತ್ತಿತ್ತು. ಅದು ಗೊತ್ತಿತ್ತು ಅಂತಂದರೆ ಇದೆರಡು ಆದಮೇಲೆ ಇನ್ನೊಂದು ಮರ್ತ್ಬಿಟ್ಟೆ ನಾನು. ಇದ್ಯಾವುದು ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಕೃಷ್ಣ ನೀ ಬೇಗನೆ ಬಾರ. ಅದಾದಮೇಲೆ ಶಂಕರ್ ನಾಗವ್ರದ್ದೊಂದು ಅಲ್ಲೇ ಶೂಟಿಂಗ್ ನಡೀತು, ನರಸಿಂಹ ಅಂತ.
ಓ, ತುಂಬ ಹಳೆಯ ಫಿಲಿಮ್ ಇದು.
ಹಳೆ ಫಿಲ್ಮ್ ಅದು, ಅಲ್ಲೇ JP ನಗರಲ್ಲೇ ಆಯಿತು.
ಹ್ಞೂ
ಅಲ್ಲಿ ಈ ಪಾಸಿಂಗ್ ಶಾಟ್ಗಳು ಅದು ಇದೆಲ್ಲ ತೆಗಿತಾಯಿದ್ರು ಶಂಕರ್ ನಾಗ್ ಅವ್ರದ್ದು ಇದು.
ಹ್ಞೂ ಹ್ಞೂ
ಅವರು ಶಂಕರ್ ನಾಗ್ ಸಾರು ಸ್ವಲ್ಪ ಫ್ರೀ ಸಿಕ್ಕಿದ್ರೆ ಸಾಕು ಸಿಗರೇಟ್ ಹೊಡ್ಕೊಂಡು ಅದು ಇದು ಹಿಂಗೆ ಹಿಂಗೆ ಅಂತ ಮಾಡೋರು, ಇದೆಲ್ಲ ಮಾಡ್ತಾಯಿದ್ರು. ಜನ ಎಲ್ಲ ಅವ್ರನ್ನೇ ನೋಡೋರು.
ನಾನು ಹಿಂಗೆ ಮಾಡಿದ್ರೆ ಜನ ನನ್ನ ನೋಡೋದ ಅಂದ್ಬಿಟ್ಟು ನಾನು ಪಕ್ಕದಲ್ಲಿ ನಿಂತ್ಕೊಂಡು ಹಂಗೆಲ್ಲ ಮಾಡ್ತಾಯಿದ್ದೆ. ಯಾರೋ ಹುಚ್ಚ ಅಂದ್ಬಿಟ್ಟು ಬೈದು ಕಳಿಸಿದ್ರು. ಆಗ ಇರಲಿ ಒಂದು ದಿವಸ ಮಾಡ್ತೀನಿ, ಮಾಡೇ ಮಾಡ್ತೀನಿ ಅಂದ್ಕೊಂಡು ತುಂಬ ಇಂಟ್ರೆಸ್ಟ್ ಇತ್ತು ಅದ್ರ ಮೇಲೆ. ಅವಕಾಶ ಸಿಕ್ಕಿಲ್ಲ. ಗಾಂಧಿನಗರ ಹೋಗಿದ್ದಕ್ಕೆ ನಾನು ಅವತಾರ ನೋಡ್ಬಿಟ್ಟು ನಿನ್ನ ಪ್ಲೇಟ್ ತೊಳೆಯೋಕ್ಕೂ ಇಟ್ಕೊಳಕ್ಕಾಗಲ್ಲ ಅಂತ ಅಂದರು.
ಇದು ಯಾವ ಏಜಲ್ಲಿ ನೀವು ಗಾಂಧಿನಗರಕ್ಕೆ ಹೋಗಿದ್ದು?
SLC ಬಿಟ್ಟಿದಂದ್ರೆ 15 ವರ್ಷ ನನಗೆ, 15 ವರ್ಷ.
15 ವರ್ಷ. SSLC ನೀವು ಎಕ್ಸಾಮಲ್ಲಿ ಫೇಲ್ ಆದಮೇಲೆ ನೀವು ಗಾಂಧಿನಗರಕ್ಕೆ ಹೋಗಿದ್ದು.
ಹೌದು. ಅದಾದಮೇಲೆ ಹಂಗಂದ್ರು ಪ್ಲೇಟ್ ತೊಳೆಯೋಕ್ಕೂ ಸೇರಿಸ್ಕೊಳ್ಳಲ್ಲ ಅಂದರು. ಸರಿ ಆಯಿತು, ಸೀದಾ ಹಣೆ ಬರದಲ್ಲಿ ಇದ್ದಂಗೆ ಆಗಲಿ ಅಂದ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕ್ಕೊಂಡು ಅಪಾರ್ಟ್ಮೆಂಟ್ಸಿಗೆ ಬಂದೆ. ಅಲ್ಲಿ ಲಿಫ್ಟ್ ಆಪ್ರೇಟ್ರಾಗಿ ಕೆಲ್ಸಕ್ಕೆ ಸೇರ್ಕೊಂಡೆ. 750 ರೂಪಾಯಿ ಸಂಬಳ.
ಇದು ನೀವು 15ನೇ ವರ್ಷದಲ್ಲಿ ದುಡಿದಂಥ ಮೊದಲ ಸಂಬಳ.
ಹೌದು, ಸಂಬಳ. ಅಲ್ಲಿ ಅಪಾರ್ಟ್ಮೆಂಟ್ಸಲ್ಲಿ ಕೆಲಸ ಮಾಡಬೇಕಾದ್ರೆ ಸೀತಾರವರು ಬರೋರು ಅಲ್ಲಿಗೆ. ಯಾವ ಸೀತಾರ ಗೊತ್ತಾ? ಹಾಲುಂಡ ತವರು ಅಲ್ಲಿ ಮಾಡಿದಾರಲ್ಲ ಹೀರೋಯಿನು, ಆ ಯಮ್ಮ ಅಲ್ಲಿಗೆ ಬರೋರು.
ಹಾಲುಂಡ ಟವರ್, ಹೌದು.
ನಾನು ಅಲ್ಲಿ ಆಪ್ರೇಟ್ ಆಗಿದ್ನಲ್ಲ, ಆಪ್ರೇಟ್ ಆಗಿದ್ದಾಗ ಏನು ಮಾಡೋರು ಅಲ್ಲಿ ಇವರೆಲ್ಲ, ಏಯ್ ನೀನು ಸುಮ್ಮನೆ ಇರೋ ಟೈಮಲ್ಲೆಲ್ಲ ಆರಾಮಾಗಿ ಗಾಡಿಗಳು ತೊಳೆದ್ರೆ ದುಡ್ಡು ಕೊಡ್ತೀವಲ್ಲ, ಅದಾದ್ರೂ ಮಾಡಿ ಇನ್ನೂ ದುಡ್ಡು ಸಂಪಾದನೆ ಜಾಸ್ತಿ ಮಾಡ್ಬೋದಲ್ಲ ಅನ್ನೋರು. 50 ರೂಪಾಯಿ ಕೊಡೋರು ತಿಂಗಳಿಗೆ ಒಂದು ಕಾರ್ ತೊಳೆದ್ರೆ ಕೊಡೋದು.
ಒಂದು ಗಾಡಿ ತೊಳೆದ್ರೆ, ಒಂದು ಕಾರ್ ತೊಳೆದ್ರೆ.
ಸರಿ, ಹಂಗಾಗಿ ಅಲ್ಲಿ ಸುಮಾರು ಕಾರ್ಗಳು ತೊಳೆಯೋದು, ಆ ಪಿಲ್ಲರ್ ಸಂದಿಲೇ ಗಾಡಿಗಳು ಓಡಿಸೋದು, ಆ ಥರ ಮಾಡಿ ಮಾಡಿ ಅಲ್ಲಿ ಗಾಡಿ ಕಲ್ತ್ಕೊಂಬಿಟ್ಟೆ ನಾನು.
ಓ, ನೀವು ಫೋರ್ ವೀಲರ್ ಡ್ರೈವಿಂಗ್ ಅಲ್ಲೇ ಕಲ್ತ್ಕೊಂಡಿದ್ದು.
ಅಲ್ಲೇ ಪಿಲ್ಲರ್ ಸಂದಿಗಳಲ್ಲೇ ಕಲ್ತ್ಕೊಂಬಿಟ್ಟೆ ನಾನು.
ಯಾವುದೋ ಚಿಕ್ಕ ಪುಟ್ಟ ಆಕ್ಸಿಡೆಂಟ್ ಮಾಡ್ಕೊಂಡಿಲ್ಲ ಪಿಲ್ಲರ್ ಹತ್ರ?
ಏ ಇಲ್ಲ ಇಲ್ಲ, ದೇವ್ರ ದಯೆಯಿಂದ ಅದೊಂದಿಲ್ಲ. ಆ ಸಮಯದಲ್ಲಿ ಇವರು ತುಂಬ ಸರಿ ಬಂದಿದ್ದರು. ಆ ಲಿಫ್ಟ್ ಆಪ್ರೇಟ್ ಮಾಡ್ಬೇಕಾದ್ರೆ ಅವರು ಥರ್ಡ್ ಫ್ಲೋರ್ ಫೋರ್ತ್ ಫ್ಲೋರಲ್ಲೂ ಇದ್ದರು ಅವರು ಡಾಕ್ಟ್ರು. ಹೋಗೋದು ಬರೋದು ಎಲ್ಲ ಮಾಡ್ತಾಯಿದ್ರು, ನೋಡಿ ನಗೋರು. ನನಗೆ ಮಾತಾಡೋಣ, ಅವ್ರು ಇಲ್ದಿದ್ದಾಗ ಮಾತಾಡಬೇಕು ಅನ್ಸೋದು. ಅವ್ರನ್ನ ನೋಡಿದ ತಕ್ಷಣ ಮಾತೇ ಬರ್ತಾ ಇರಲಿಲ್ಲ.
ಹ್ಞೂ
ಆ ಥರ ಎಲ್ಲ ಆಗಿ ಏನಂದರೆ ಅವ್ರು ಒಂದು 2-3 ಸಲ ಕಾರ್ ತಂದಾಗ ಅವ್ರು ಪಾರ್ಕಿಂಗ್ ಮಾಡೋಕ್ಕೆ ನಾನೇ ಅವ್ರ ಕಾರ್ ತೊಗೊಂಡೋಗಿ ನಿಲ್ಲಿಸಿದ್ದೆ. ಆಮೇಲೆ ಈ ಮಾತು ನಾನು ಸುಮಾರು ಜನಕ್ಕೆ ಕೇಳ್ತೀನಿ, ನಾನು ಸಿನಿಮಾ ಎಂಟ್ರಿಗೆ ಹೆಂಗೆ ಬಂದೆ ಅಂತ.
ಹ್ಞೂ ಹ್ಞೂ
ನಂಬೋದೇ ಇಲ್ಲ, ಆ ಪಿಕ್ಚರೇ ಇಲ್ಲ ಅಂತಾರೆ. ಆ ಪಿಕ್ಚರ್ ಹೆಸರು ಬಂದು ಸಾಂಗ್ಲಿಯಾನ ಭಾಗ 3. ಇದು ಯಾರು ನಂಬೋದೇ ಇಲ್ಲ.
ಸಾಂಗ್ಲಿಯಾನ ಭಾಗ 3 ಅಲ್ಲಿ ಸಿತಾರ ಅವ್ರು ಮಾಡಿಲ್ವಲ್ಲ?
ಮಾಡಿದ್ದಾರೆ. ಹೀರೋ ಯಾರು ಗೊತ್ತಾ?
ಹಾಂ, ಸಾಂಗ್ಲಿಯಾನ ಭಾಗ 3ರಲ್ಲಿ
ದೇವರಾಜ್ ಅವರು. ಎಲ್ಲರೂ ಭಾಗ 2 SP Sangliana ಅಂದ್ಕೊಂಡು ಇದಾಗ್ಬಿಟ್ಟು ಸಾಂಗ್ಲಿಯಾನ ಭಾಗ 3 ಬಂತು.
ಹೌದು ಹೌದು,
ಅದರಲ್ಲಿ ದೇವರಾಜ್ ಹೀರೋ, ಸಿತಾರ ಹೀರೋಯಿನ್ ಅವರು.
ಹೀರೋಯಿನ್.
ಅವತ್ತೇನಾಗಿತ್ತು, ಅದು ಸಂಜೆ ಅವರು ಸೀತಾರ ಮೇಡಮ್ ಅವರು ಅವ್ರ ಡ್ರೈವರ್ಗೇನೋ ಅಂದರು ಅಂದ್ಬಿಟ್ಟು ಆ ಯಪ್ಪ ಅಲ್ಲಿ ಬಿಟ್ಬಿಟ್ಟು ಹೊರ್ಟೋಗಿದ್ದ ಅರ್ಧಕ್ಕೇನೆ.
ಅಂದರೆ ಏನೋ ಒಂದು ಪುಟ್ಟ ಜಗಳ ಆಗಿರುತ್ತೆ.
ಅದೇನೋ ಇದಾಗಿತ್ತು.
ಹ್ಞೂ
ಆಮೇಲೆ ಅವರು ಇವ್ರಿಗೆ ಪ್ರೊಡ್ಯೂಸರ್ಗೆ ಫೋನ್ ಮಾಡಿದ್ದಾರೆ, ಅಪಾರ್ಟ್ಮೆಂಟ್ಸ್ ಅವ್ರಿಗೆ.
ಹ್ಞೂ ಹ್ಞೂ
ಸರಿ, ಅವರು ಬಂದು ನನ್ನ ನಾನು ರಾಜು ರಾಜ ಅಂತಲೇ ಕರೀತಾಯಿದ್ದು. ಪೂರ್ತಿ ಹೆಸರು ಯಾರು ಗಂಗರಾಜ ಅಂತ ಮನೆಯವ್ರು ಮಾತ್ರ ಕರೀತಾಯಿದ್ರು ಗಂಗಾ ಅಂತ.
ಹ್ಮ್ ಹ್ಮ್
ಎಲ್ಲ ಹೊರಗಡೆ ಎಲ್ಲ ರಾಜು ರಾಜ ಅಂತಲೇ ಕರೀತಾಯಿದ್ರು. ರಾಜು ನಿನ್ನ ಯಾಕೆ ನಾನು ಅಲ್ಲಿ ಕೆಲಸ ಲಿಫ್ಟಲ್ಲೆಲ್ಲ ಹೋಗ್ಬೇಕಾದ್ರೆಲ್ಲ ಬರೀ ಹಾಡುಗಳು ಹೇಳ್ಕೊಂಡು ಅದು ಇದೆಲ್ಲ ಮಾಡ್ತಾಯಿದ್ನಲ್ಲ, ನಿನಗೂ ಸಿನಿಮಾ ಇಂಟ್ರೆಸ್ಟ್ ಇದೆ ಅಂತ ಹೇಳ್ತಾ ಇದ್ದಲ್ಲ, ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ ನೋಡಿ.
ಹ್ಮ್ ಹ್ಮ್
ಈ ಥರ ಮೇಡಮ್ ಅವ್ರಿಗೆ ಮಡಿಕೇರಿಗೆ ಹೋಗಿ ಬರ್ಬೇಕಂತೆ, ಮಡಿಕೇರಿಲಿ ಶೂಟಿಂಗು ಸಾಯಂಕಾಲ.
ಹ್ಮ್ ಅವಾಗ ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇತ್ತಾ?
ಇಲ್ಲ
ಓ, ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೇ ನೀವು ಮಡಿಕೇರಿ ಕರ್ಕೊಂಡು ಹೋಗಿದ್ರಾ?
ಇಲ್ಲ. ಆಮೇಲೆ ಅವ್ರಿಗೆ ಹೇಳಿದೆ ನಾನು, ಮೇಡಮ್ ನನ್ನ ಹತ್ರ ಲೈಸೆನ್ಸ್ ಇಲ್ಲಲ್ಲ ಅಂತ ಅಂದರೆ, ಸಿನಿಮಾ ಹೀರೋಯಿನ್ ಕಣೋ, ಯಾರೋ ಹಿಡಿತಾರೆ, ಹಿಡಿದ್ರು ಅವ್ರನ್ನ ನೋಡಿ ಸಸ್ನ ಬಿಟ್ಬಿಡ್ತಾರೆ, ಹೋಗಿ ಆಮೇಲೆ ಬೇಕಾದ್ರೆ ಅವರೇ ಮಾಡಿಸ್ಕೊಡ್ತಾರೆ ಅಂತ ಅಂದರು.
ಅಷ್ಟರಲ್ಲಿ ಆಲ್ರೆಡಿ ಅವರು ಫೇಮಸ್ ಆಗಿದ್ರಾ?
ಹ್ಞೂ, ಅಯ್ಯೋ ನಾನೇ ಹಾಲುಂಡ ತವರು ಹೆಚ್ಚು ಕಮ್ಮಿ ಒಂದು 5-6 ಸರಿ ಮೇಲೆ ನೋಡಿದ್ದೀನಿ. ಅದಾದಮೇಲೆ ವಿಷ್ಣುವರ್ಧನ್ ಸಾರ್ ಜೊತೆ ಬಂಗಾರ ಕಳಶ, ಆಮೇಲೆ ಮತ್ತೆ ನಾನೇ ಒಂದು 5-6 ಪಿಕ್ಚರ್ ನೋಡಿದೆ ಅವ್ರದ್ದು.
ಜೀವನಿಧಿ ಕೂಡ ಅವರ ಇಲ್ಲ, ಜೀವನಿಧಿ ಅವರಲ್ಲ, ಏನು
ಇಲ್ಲ ಅಲ್ಲ ಅಲ್ಲ, ಅದು ಖುಷ್ಬು ಅದು. ಹಾಂ, ತುಂಬ ಫೇಮಸ್ ಆಗ್ಬಿಟ್ರು. ಅವ್ರು ಹೆಂಗೆ ಫೇಮಸ್ ಆಗಿದ್ರು ಅಂದರೆ ಸಾಂಗ್ಲಿಯಾನ ಭಾಗಮೂರಿಗೆ ಅವರೇ ಕನ್ನಡ ಡಬ್ಬಿಂಗ್ ಮಾಡ್ತಾಯಿದ್ರು. ಬೇಗ ಕನ್ನಡ ಕಲ್ತ್ಬಿಟ್ರು ಅವರು.
ಅವರು ಮಲಯಾಳಂ, ಮೂಲತಃ ಮಲಯಾಳಂ ಅವರಲ್ವಾ?
ಹಾಂ, ಮಲಯಾಳಿ, ಹೌದೌದು, ಮಲಯಾಳಿ ಅವರು, ಹೌದೌದು.
ಸೊ ಕೇರಳದಿಂದ ಬಂದವರು.
ಇಲ್ಲಿ ಬೆಂಗಳೂರು RT ನಗರಲ್ಲಿ ಮನೆ ಮಾಡ್ಕೊಂಡಿದ್ರು ಅವರು, ಸೀತಾರವರು.
ಅದು ಸಿತಾರ ಅವ್ರ ಮನೆ RT ನಗರಲ್ಲಿರೋದು.
ಹೌದೌದು. ನನ್ನ ಇಂಡಸ್ಟ್ರಿಗೆ ಕರ್ಕೊಂಡೋಗಿರೋ ದೇವತೆ. ನಾನು
ದೇವತೆ ಅಂತ ಯಾಕೆ ಹೇಳ್ತಾ ಇದ್ದೀರಾ ಅವ್ರನ್ನ?
ನನ್ನ ಇಂಡಸ್ಟ್ರಿ ಕರ್ಕೊಂಡೋಗ್ತಾ ಇದ್ದಾರಲ್ಲ. ನಾನು ಗಾಂಧಿನಗರಲ್ಲಿ ಹೋಗಿ ಸುಮಾರು ಜನರು ಕಾಲು ಬೀಳೋದು ಬಾಕಿ ಒಂದಿತ್ತು, ಕೈಯೆಲ್ಲ ಮುಗ್ದಿದ್ದೀನಿ, ಕಾಲು ಬೀಳ್ತೀನಿ ಅಂದಿದ್ದೆ. ನೀನು ತಟ್ಟೆ ತೊಳೆಯೋಕ್ಕೂ ನಾಲಾಯಕ ಹೋಗು ಅಂತ ಓಡಿಸಿದ್ರು. ಅಂಥದ್ರಲ್ಲಿ ಯಮ್ಮನ ಹತ್ರ ಹೀರೋಯಿನ್ನು ಸಿನಿಮಾದವ್ರು ಕರೀತಾ ಇದ್ದಾರಲ್ಲ, ಕರ್ಕೊಂಡು ಹೋಗ್ತೀನಿ ಅಂತ. ನನಗೆ ಹಂಗಾಗಿ ದೇವತೆ ಅಮ್ಮ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡಿಸೋದ್ರಲ್ಲ, ಹಂಗಾಗಿ ದೇವತೆ ಅವರು.
ದೇವತೆ
ಸರಿ ಹೋದ್ವಿ, ಓದಿ ಕರ್ಕೊಂಡೋಗಿ ಪರಿಚಯ ಮಾಡಿಸಿದ್ರು. ಆ ಅಮ್ಮನಿಗೆ ಅವಾಗ ಕನ್ನಡ ಬರ್ತಾಯಿತ್ತು, ಅಷ್ಟಾಗಿ ಮಾತಾಡ್ತಾ ಇರಲಿಲ್ಲ. ಮಲಯಾಳಿ ತಮಿಳ್ ಮಾತಾಡೋರು. ನನಗೆ ತಮಿಳು ಸ್ವಲ್ಪ ಸ್ವಲ್ಪ ಅರ್ಥ ಆಗೋದು. ಸುಮ್ಮನೆ ತಲೆ ಆಡಿಸ್ತಾ ಇದೆ. ಅವ್ರೇನಂದರು, ನಾನು ಅವ್ರೇನೇ ಅಂದರು ಹ್ಞೂ ಅಂದ್ಕೊಂಡು.
ಅಂದ್ರೆ ನೀವು ಮತ್ತೆ ಸಿತಾರ ಇಬ್ಬರೇ ಇದ್ರಾ, ಇಲ್ಲ ಅವ್ರ ಜೊತೆ ಇನ್ನೂ ಯಾರಾದ್ರೂ ಇದ್ರಾ?
ಅವ್ರ ಜೊತೆ ಒಬ್ಬರು ಲೇಡೀಸ್ ಮೇಕಪ್ ಮ್ಯಾನ್ ಇದ್ದರು.
ಹ್ಮ್
ಆಮೇಲೆ ಮಾಧವನ್ ಅಂತ ಮೇಕಪ್ ಮ್ಯಾನು, ಇವ್ರ ಅಸಿಸ್ಟೆಂಟ್ ಯಾರೋ ಒಬ್ಬರು ಲೇಡೀಸ್ ಇದ್ದರು.
ಹ್ಮ್ ಹ್ಮ್ ಓಕೆ.
ಏನಂದರೆ ಅವತ್ತು journey ಮಾಡಬೇಕಾದ್ರೆ ಸಿತಾರ್ ಅವರು, ಅವ್ರು ಬಿಟ್ಟರೆ ಈ ಲೇಡಿ ಅಸಿಸ್ಟೆಂಟ್ ಒಬ್ರು ಇದ್ದರು, ಸ್ವಲ್ಪ ಏಜ್ ಆಗಿತ್ತು. ಅವ್ರು ಬಿಟ್ಟರೆ ನಾನು ಖುಷಿಗೇನೋ ಹೋಗೋದು ಹೋಗ್ಬಿಟ್ಟೆ. ನೋಡಿದ್ರೆ ಅವತ್ತು ನೈಟಲ್ಲಿ ನಾನು ಗಾಡಿ ಯಾವತ್ತೂ ಓಡಿಸಿಲ್ಲ, journey ಮಾಡಿದ್ದೀನಿ ಅಷ್ಟೇ ನಮ್ಮ ಅಣ್ಣನ ಜೊತೆ ಮೊದಲನೇ journey.
ಹ್ಮ್ ಅದು ನಿಮ್ಮ ಮೊದಲನೇ ಸತಿ ಆಗಿರ್ಬೇಕು.
ಹಾಂ, ಜೊತೆ ಮಳೆ ಬೇರೆ ಬರ್ತಾಯಿದೆ.
ಹ್ಮ್
ಹೆಂಗಪ್ಪ ಅಂತ ಅಂದ್ಕೊಂಡು ದೇವ್ರ ಮೇಲೆ ಭಾರ ಹಾಕಿ ಗಾಡಿ ಸ್ಟಾರ್ಟ್ ಮಾಡಿದೆ. ಸರಿ ಹೊರಡೋಣ ಮೇಡಮ್ ಅಂತಂದರು. ಸರಿ ಆಯಿತು ಹೋಗಿ ಅಂತ ಅಂದರು. ಆಮೇಲೆ ಮಡಿಕೇರಿಗೆ ಹೋಗ್ಬೇಕಾದ್ರೆ ಮೈಸೂರು ಸಿಂಗಲ್
ಸಿಂಗಲ್ ರೋಡ್ ಇತ್ತು.
ರೋಡ್ ಇತ್ತು. ಧೈರ್ಯ ಮಾಡಿ ಅವ್ರ ಕಾರ್ ಬಂದು ಮಾರುತಿ 1000 ಅಂತ ಇತ್ತು.
ಅದೇ ಎಸ್ಟೀಮ್ ಅಂತ ಏನೋ ಕರೀತಾ ಇದ್ರು ಅನ್ಸುತ್ತೆ, ಇಲ್ವಾ?
ಅಲ್ಲಿ ಮಾರುತಿ 1000 ಆದಮೇಲೆ ಎಸ್ಟೀಮ್ ಬಂದಿದ್ದು.
ಓ, 1000 ಆದ್ಮೇಲೆ ಎಸ್ಟೀಮ್ ಬಂದಿದ್ದು.
ಹಾಂ, ಇದು ಗಾಡಿ ಬಂದು ಮಾರುತಿ 1000. ಯಾಕೆ ನಾನು ಇಲ್ಲಿ ಗಾಡಿ ಎಲ್ಲ ತೊಳಿಬೇಕಾದ್ರೆ ಸುಮಾರು ಗಾಡಿಗಳೆಲ್ಲ ನೋಡಿದ್ದೆ.
ಅದು ಅವ್ರ ಸ್ವಂತ ಕಾರ ಅದು?
ಹ್ಞೂ, ಹೊಸ್ದಾಗಿ ತೊಗೊಂಡ್ರಂತೆ, ಅವ್ರಿಗೆ ಮೋಸ ಮಾಡಿಬಿಟ್ಟವನು ಯಾರೋ ಗಾಡಿ ಕೊಟ್ಟವನು. ಏನು ಅಂತಂದರೆ ಅದು ಬಂದು ಮಾರುತಿ 1000, ಹಿಂದ್ಲಗಡೆ ಸ್ಟಿಕ್ಕರು ಎಸ್ಟೀಮ್ ಅಂತ ಹಾಕಿದ್ದ.
ಓಕೆ. <laughs>
ಇದು ಏನಪ್ಪ ರನ್ನಿಂಗಲ್ಲಿ AC ಹಾಕ್ದ ಅಂತಂದರೆ ಫುಲ್ಲು ಡೌನ್ ಆಗ್ಬಿಡೋದು, ಪಿಕಪ್ಪೇ ಇಲ್ಲ.
ಪಿಕಪ್ ಡೌನ್ ಆಗ್ಬಿಡ್ತಿತ್ತು.
ಆಮೇಲೆ ಈ ಅಮ್ಮ ನನಗೆ ಬೈಯೋರು, ಇದೇನು ಮಂಡಿ ಅದೇ ದನ ಗಾಡಿ ಓಡಿಸ್ತಾರಲ್ಲ ಅಂತ ಓದೋದು ಏನೋ ಅಂದರು. ಇದ್ರು ಮಂಡಿ ಏನೋ ಅಂದರು, ಅವ್ರ ಭಾಷೆಲಿ ಏನೋ ಅಂತ ಅಂದರು.
ಹಾಂ, ಅವ್ರ ಭಾಷೆಲಿ ಏನೋ ಹೇಳ್ತಾರೆ.
ಆಮೇಲೆ ನಾನು ಅಂದೆ ಅಸಿಸ್ಟೆಂಟ್ ಇರೋರಿಗೆ, ಇದು ಗಾಡಿ ಎಸ್ಟೀಮ್ ಅಲ್ಲ, ಇದು 1000, ಇದು ಹಳೆ ಗಾಡಿ, ಪಿಕಪ್ ಇಲ್ಲ ಅಂತ ಅಂದೆ. ಆಮೇಲೆ ಆಯಮ್ಮ ಅವ್ರಿಗೆ ಹೇಳಿದ್ರು,
ಹ್ಞೂ
ಅವ್ರು ಇದು ಎಸ್ಟೀಮ್ ಗಾಡಿ ಅಲ್ಲ ಅಂತೆ 1000 ಅಂತ ಅಂದಿದ್ದಕ್ಕೆ ಆಯಮ್ಮ ಅದು ಯಾರಿಗೋ ಫೋನ್ ಮಾಡಿ ಅದು ಬೈತಾಯಿದ್ರು.
ಹ್ಞೂ ಹ್ಞೂ
ಸರಿ, ಆಮೇಲೆ ನನಗೆ ಸರಿ ಆಯಿತು, ಎಷ್ಟು ಬೇಗ ಆಗುತ್ತೋ, ಯಾಕಂದರೆ AC ಹಾಕಿದ್ರೇ ಇದು, ಇಲ್ಲ ಮಂಜು, ನಂದು ಫಸ್ಟ್ ಟೈಮ್ ಬೇರೆ.
ಮಂಜು. ಹೌದು.
AC ಹಾಕಿದ್ರೆ 40 ಮೇಲೆ ಹೋಗ್ತಾನೆ ಇಲ್ಲ ಗಾಡಿ ಅದು.
ಓ, ಮುಂದೆ ಹೋಗ್ತಾನೆ ಇರಲಿಲ್ಲ 40 ಮೇಲೆ.
AC off ಮಾಡಿದ್ರೆ ಒಂದು 60-70 ಹತ್ತೋದು ಹಳೆ ಗಾಡಿ.
ಹಾಂ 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 ಹಾಂ.
ಇಲ್ಲಿ ಸಾಯಂಕಾಲ 7 ಗಂಟೆಗೆ ಬಿಟ್ಟಿದ್ದಕ್ಕೆ
ಹ್ಞೂ.
ಮಡಿಕೇರಿಗೆ ಬೆಳಗಿನ ಜಾವ 3 ಗಂಟೆನ 3:30ಗೆ ಹೋದ್ವಿ.
ಓಹೋ, ತುಂಬ ತುಂಬ ಡ್ಯೂರೇಷನ್ ಆಗಿದೆ.
ಅವ್ರು ಹೇಳಿದ್ರು ಹಾಂ ತುಂಬ ನಿಧಾನ, ಪಿಕಪ್ಪೇ ಇಲ್ಲ ಗಾಡಿ, ಮಳೆ ಬೇರೆ ಬರ್ತಾಯಿತ್ತು.
ಹ್ಞೂ. ಅದಕ್ಕೇನು ಅವ್ರೇನು ಬೈಲಿಲ್ವಾ?
ಅದೇ ಹೇಳಿದ್ರಲ್ಲ, ಏನು ಒಂದೇ ಅದೇನೋ ದನದ ಗಾಡಿ ಓಡಿಸೋ ಥರ ಓದಿಯಾ ಅಂತ ಅಂದರು.
<laughs>
ನಾನು ಕೋಪ ಬಂತು ನನಗೆ, ನಾನು ಹೇಳಿದೆ, ಯಾಕಂದ್ರೆ ನನಗೆ ಗಾಡಿಗಳು ತೊಳಿತಾ ಇದ್ದೆ, ಸುಮಾರು ಗಾಡಿಗಳೆಲ್ಲ ಓಡಿಸಿ ಓಡಿಸಿ ಅಭ್ಯಾಸ ಇತ್ತು ನನಗೆ.
ಹ್ಞೂ ಹ್ಞೂ
ಹಂಗಾಗಿ ಅವ್ರಿಗೆ ಹೇಳಿದೆ, ಇದು ಈ ಗಾಡಿ ಅಲ್ಲ, ಸ್ಟಿಕ್ಕರ್ ಅಂಟಿಸಿದ್ದಾರೆ ಅಂತ ಹೇಳಿದೆ ನಾನು.
ಹ್ಞೂ
ಆಮೇಲೆ ಅಲ್ಲಿ ಹೋದ್ಮೇಲೆ ಸರಿ ಅಲ್ಲಿ ಹೋಗಿ ನೈಟ್ ಮಲಗಿದ್ವಿ, ನನಗೂ ಒಂದು ರೂಮ್ ಕೊಟ್ಟರು.
ಹ್ಞೂ
ಸರಿ ಅಲ್ಲಿ ಹೋಗಿ ಮಲಗಿದೆ, ಬೆಳಿಗ್ಗೆ 6 ಗಂಟೆಗೆಲ್ಲ ರೆಡಿಯಾಗಿರ್ಬೇಕು ಅಂತಂದರು ಫಸ್ಟ್ ಶಾಟು.
ಹ್ಞೂ.
ಸರಿ, ನನಗೂ ಸಖತ್ ಖುಷಿ ಅಲ್ಲ, ನನಗೆ ನಿದ್ದೆ ಬರಲಿಲ್ಲ.
ಅಂದರೆ ಫಸ್ಟ್ ಶಾಟ್ ಅಂದರೆ ನೀವು ಹೀರೋಯಿನ್ನ ಹೋಟೆಲ್ ರೂಮಿಂದ ಲೊಕೇಶನಿಗೆ ಕರ್ಕೊಂಡು ಹೋಗ್ಬೇಕು, ಅದಕ್ಕೆ 6 ಗಂಟೆಗೆ ಎದ್ದು ಕರ್ಕೊಂಡು ಹೋಗ್ಬೇಕಂತ ಹೇಳಿದ್ರು.
ಲೊಕೇಶನ್ಗೆ ಕರ್ಕೊಂಡು ಹೋಗ್ಬೇಕು, 6 ಗಂಟೆಗೆ ನೀವು ರೆಡಿ ಇರಬೇಕು ಅಂತ ಅಂದರು.
ಹ್ಞೂ.
ಸರಿ ಆಯಿತು ಅಂದ್ಬಿಟ್ಟು ನನಗೆ ನಿದ್ದೆನೂ ಬರಲಿಲ್ಲ, ಏನಿಲ್ಲ. ಅಲ್ಲಿ ರೂಮಲ್ಲಿ ಇದ್ದರು, ನನಗೆ ಖುಷಿ ಅಲ್ವಾ.
ಹೌದು.
ಆಮೇಲೆ ಹೀರೋ ಯಾರಂತ ಕೇಳಿದೆ, ದೇವರಾಜು ಅಂತ ಅಂದರು.
ಆವಾಗ ಅವರು ಡೈನಮಿಕ್ ಸ್ಟಾರು.
ಹೌದು, ಡೈನಮಿಕ್ ಸ್ಟಾರು ತುಂಬಾನೇ ಫಿಲ್ಮ್ಸ್ ಆಲ್ರೆಡಿ ಬಂದಿತ್ತು ಅವ್ರದ್ದು.
ಹೌದು, ನಂದು ಇವ್ರದ್ದು ಆಗಿದ್ದ ತಕ್ಷಣ ನೆಕ್ಸ್ಟ್ ಅವ್ರ ಹತ್ರ ಮಾಡಿದ್ದೆ, ಅವ್ರ ಜೊತೆನೇ ಹೋಗಿದ್ದು ನಾನು. ಇವ್ರ ಬಿಟ್ಟು ಆಮೇಲೆ ನೆಕ್ಸ್ಟ್ ಅಲ್ಲೇ ಡಂಪ್ ಆಗಿದ್ದು.
ಬಟ್ ಅವರು ಅದೇ ವಿಲನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ರು, ಅದಾದ್ಮೇಲೆ ಹೀರೋಗೆ.
ಇಲ್ಲ, ಅವಾಗ ಹೀರೋ ಸಾಂಗ್ಲಿಯಾನ ಭಾಗ 3ಗೆ ಅವರೇ ಹೀರೋ. ಇಲ್ಲಿ ಸುಮಾರು ಜನ ಗೊತ್ತಿಲ್ಲ, ನಾನು ಹೇಳಿದ್ರೆ ತರಲೆ ನನ್ನ ಮಗ ಸುಳ್ಳು ಹೇಳ್ತಾವನೆ ಅಂತ.
ಇವತ್ತು ಮೋಸ್ಟ್ಲಿ ಹಂಗೆ ಹೇಳ್ತಾರೆ ಅನ್ನೋ ಜನಗಳು.
ಸಾಂಗ್ಲಿಯಾನ ಭಾಗ 3 ಇದೆ, ಅದೇ ಫಸ್ಟ್.
ಮೋಸ್ಟ್ಲಿ ಯಾರಾದರೂ ವೀಕ್ಷಕರೇ ಗೂಗಲ್ ಮಾಡಿ ನೋಡಿ, ಸಾಂಗ್ಲಿಯಾನ 3 ಪಾರ್ಟ್ 3 ಇದೆಯಾ ಅಂತ ನಿಮಗೆ ಗೊತ್ತಾಗುತ್ತೆ.
ಅಲ್ಲ ಸರಿ, ಅಲ್ಲಿಂದ ಸಖತ್ ಖುಷಿ ಇತ್ತು, ಹೋಗ್ಬೇಕು ಅಂದ್ಬಿಟ್ಟು ಗಾಡಿ ಹತ್ರನೇ ನಿಂತ್ಕೊಂಡಿದ್ದೆ. ಅವತ್ತು ನಾನು ಸ್ನಾನನೂ ಮಾಡಲಿಲ್ಲ, ನಾನು ಬರೀ ಮುಖ ತೊಳ್ಕೊಂಬಿಟ್ಟು ಅದೇ ಬಟ್ಟೆ ಇತ್ತು. ಅದು ಹೋಗಿ ನಾನು ನನಗೆ ಅದು ಗೊತ್ತಿರಲಿಲ್ಲ ಅಲ್ಲ ಅಷ್ಟು ನೀಟಾಗಿರಬೇಕು ಹಾಗೆ ಹಿಂಗೆ ಅಂತ ಅಲ್ಲ.
ಹ್ಮ್
ಆಮೇಲೆ ಈ ಅಮ್ಮ ಬಂದರು, ಸರಿ ಲೊಕೇಶನ್ ಮ್ಯಾನೇಜರು ಬಂದರು, ಲೊಕೇಶನ್ಗೆ ಕರ್ಕೊಂಡು ಹೋದ್ರು. ಆದರೆ ಟಿಬೆಟ್ ಕಾಲೋನಿ ಇದೆ ಗೊತ್ತಾ ಮಡಿಕೇರಿಲಿ,
ಹೌದು, ನೋಡಿದ್ವಿ.
ಅದು ನಾನು ಫಸ್ಟ್ ಟೈಮ್ ನೋಡಿದ್ದದು.
ಹ್ಮ್ ಹ್ಮ್
ಅಲ್ಲಿ ಶೂಟಿಂಗು
ಮಡಿಕೇರಿ ಅಂದರೆ ಈಗ ಟಿಬೆಟ್ ಲೊಕೇಶನ್ ಇರೋದು ಯಾವ ಲೊಕೇಶನ್ ಅದು?
ಅದೇನೋ ಹಾಂ ಅದೇ ಆ ಕಡೆ ಅಲ್ಲಿ ಬರುತ್ತೆ.
ಕುಶಾಲನಗರ. ಹಾಂ, ಕುಶಾಲನಗರ. ಹಾಂ.
ಅದಾದಮೇಲೆ ಒಂದು ಡ್ಯಾಮು, ಅಲ್ಲಿಂದ ಅಲ್ಲಿ ಹಾಡು ಸೀನು ಫಸ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಅದಾದಮೇಲೆ ಒಂದು ಫೈಟ್ ಸೀನು ಇದೆಲ್ಲ ಮಾಡಿದ್ರು. ಅಲ್ಲಿ ಒಂದು ವಾರ ಏನೋ ಇದ್ವಿ ಅಲ್ಲಿ. ಸರಿ, ಅಲ್ಲಿ ಆಮೇಲೆ ಆಯಮ್ಮ ಅದು ಗಾಡಿದು ಹೇಳಿದ್ನಲ್ಲ, ಅದು ಯಾರಿಗೋ ಫೋನ್ ಮಾಡಿ ಆಮೇಲೆ ದೇವರಾಜ್ ಅವ್ರ ಹತ್ರ ಹೋಗಿ ಏನೋ ಮಾತಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸರಿ, ನಾನು ಇಲ್ಲಿ ಗಾಡಿ ಹತ್ರ ನಿಂತ್ಕೊಂಡು, ಗಾಡಿ ಹತ್ರನೇ ಇರಬೇಕು ಅಂತ ಹೇಳಿದ್ರು. ಸರಿ, ನಾನು ಕೈ ಕಟ್ಕೊಂಡು ನಿಂತ್ಕೊಂಡಿದ್ದೆ.
ಹ್ಮ್ ಸೊ ಹಾಗಾಗಿ ಅವತ್ತು ಶೂಟಿಂಗ್ ನೋಡೋಕ್ಕೆ ಆಗಿಲ್ಲ ಅವತ್ತಿನ ದಿನ.
ಇಲ್ಲ, ನನಗೂ ಕದ್ದು ಕದ್ದು ಹೋಗ್ತಾ ಇದ್ದೆ, ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ.
ಹ್ಮ್
ಏನಾದ್ರು ಫಸ್ಟ್ ಡೇ ಬೇರೆ ಏನೋ ಅನ್ಕೊಂಡ್ಬಿಡ್ತಾರೆ ಏನೋ ಅಂತ ಅದೊಂದು ಭಯ. ಆ ಅಮ್ಮ ಸೀದಾ ಇವರು ದೇವರಾಜನ್ ಕರ್ಕೊಂಬಂದ್ರು. ಆಮೇಲೆ ಮ್ಯಾನೇಜರನ್ನ ಬಂದರು.
ಹ್ಮ್ ಏನಿಸ್ತು ದೇವರಾಜ್ನ ಫಸ್ಟ್ ಟೈಮ್ ನೋಡಿ?
ನಾನು ಸಖತ್ ಖುಷಿ, ಅಯ್ಯೋ ಡೈನಮಿಕ್ ಸ್ಟಾರ್ನ ಫಸ್ಟ್ ಟೈಮ್ ನೋಡ್ತಾ ಇರೋದಲ್ಲ. ಯಾಕಂದರೆ ಇಲ್ಲಿ ಅಣ್ಣವ್ರನ್ನ ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿದ್ದೆ, ಅದು ಶೂಟಿಂಗ್ ಸ್ಪಾಟಲ್ಲಿ ಫಸ್ಟ್ ಡೇ ನೋಡ್ತಾ ಇನ್ನಲ್ಲ.
ಹೌದು. ಆಟೋಗ್ರಾಫ್ ಏನಾದ್ರು ತೊಗೊಂಡ್ರಾ?
ಆ ಥರ ಕ್ರೇಜ್ ಏನಿಲ್ಲ ನನಗೆ ಅವಾಗ, ಏನು ಹಂಗಿರಲಿಲ್ಲ.
ಹೌದು.
ನನಗೆ ನೋಡಿದಾಗಲೇ ಏನೋ ಒಂಥರ, ಅವಾಗೆಲ್ಲ ಸಿನಿಮಾದವ್ರು ಅಂತಂದರೆ ದೇವ್ರುಗಳ್ನ ನೋಡ್ದಂಗೆ.
ಹ್ಮ್ ಹೌದು, ನಾವು ಎಲ್ಲ ಚಿಕ್ಕ ವಯಸ್ಸಲ್ಲಿ ಶೂಟಿಂಗ್ ಎಲ್ಲ ನೋಡೋ ಟೈಮಲ್ಲಿ, ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಬುಕ್ಕೆಲ್ಲ ಹಿಡ್ಕೊಂಡೋಗಿ ಆಟೋಗ್ರಾಫ್ಸ್ ತೊಗೊತಾ ಇದ್ವಿ.
ಪೋಸ್ಟ್ಗಳೆಲ್ಲ ಅಂಟ್ಸ್ಕೊಳ್ಳೋದಂಗೆಲ್ಲ ಮಾಡ್ತಾರಲ್ಲ, ಸಖತ್ ಖುಷಿ ಆಯ್ತು.
ಹೌದು ಹೌದು.
ಆ ಟೈಮಲ್ಲಿ ನಮ್ಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಅಂದರೆ ಸುಮಾರು ಫೋಟೋಗಳಿತ್ತು ಈಗ ಮನೆಯಲ್ಲಿ, ಅದೇ ಸಂಬಂಧಿಕರುಗಳು ಅವ್ರು ಇವರೆಲ್ಲ ಈಸ್ಕೊಂಡು ಹೋಗ್ಬಿಟ್ಟವ್ರೆ.
ಹ್ಮ್
ಫೋಟೋ ಕ್ರೇಜ್ ಇತ್ತು, ಓಡಿಸ್ಕೊಂಡು ಇಟ್ಕೊಂಡಿದ್ದೆ.
ಹ್ಮ್
ಅವ್ರು ಸೀದಾ ಬರ್ತಾ ಇದ್ದಂಗೆ ನೋಡಿ, ಈ ಯಾಕೆ ಇವ್ರು ಹಿಂಗೆ ಬರ್ತಾ ಇದ್ದಾರಲ್ಲ, ನನಗೇನು ಬೇಡ ಅಂತಾರೆ ಏನಂತಾರ ಅಂದ್ಕೊಂಡು ಅದೊಂದಿತ್ತು.
ಹ್ಮ್
ಆಮೇಲೆ ಸೀದಾ ಬಂದರು, ಬಂದ್ಬಿಟ್ಟು ಫಸ್ಟು ದೇವರಾಜ್ ಅವರೇ ಗಾಡಿ ಓಡಿಸಿದ್ರು ಸರ್. ಗಾಡಿ ರೈಸ್ ಮಾಡಿದ್ರು, ಇದು ಮಾಡಿದ್ರು, ಆಮೇಲೆ ಓಡಿಸಿದ್ರು. ಆಮೇಲೆ ಮ್ಯಾನೇಜರ್ ಒಂದ್ಸಲಿ ಓಡಿಸಿದ್ರು, ನನ್ನ ಕೂರಿಸ್ಕೊಂಡ್ರು. ಆಮೇಲೆ ಅವರವರೇ ಮಾತಾಡ್ಕೊಂಡ್ರು ಇಂಗ್ಲೀಷಲ್ಲಿ.
ಹ್ಞೂ
ನಮ್ಗೆ ಇಂಗ್ಲೀಷ್ ಮೊದಲೇ ಅದು ತಲೆಗೆ ಹತ್ತಾ ಇರಲಿಲ್ಲ. ABCD ಅನ್ನೋದು ಗೊತ್ತಿತ್ತು, ಅದು ಬಿಟ್ಟರೆ ಅವ್ರು ಮಾತಾಡೋದೆಲ್ಲ ಏನೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಇಂಗ್ಲೀಷ್ ಪಿಕ್ಚರ್ ನೋಡ್ತಾಯಿದ್ವಿ, ಏನು ಅವ್ರು ಏನೇನು ಮಾತಾಡ್ತಾರೆ ಸುಮ್ಮನೆ ನೋಡೋದು, ಫೈಟ್ಗಳು ನೋಡಿಕೊಂಡು ಚಪ್ಪಲಿ ತಟ್ಟೋದು ಅಷ್ಟೇ.
ಓಕೆ. ಅವಾಗೆಲ್ಲ ಫಿಲ್ಮ್ಗಳಲ್ಲಿ ಸಬ್ ಟೈಟಲ್ಸ್ ಅದು ಇದು ಅಂತ ಏನು ಬರ್ತಾ ಇರಲಿಲ್ಲ, ಹಾಗಾಗಿ
ಅಲ್ಲ ಬಂದಿರೋ ನಮ್ಗೆ ಓದಕ್ಕೆ ಬರ್ತಾ ಇರ್ಲಿಲ್ವಲ್ಲ, ಹಂಗಾಗಿ ಸುಮ್ಮನೆ ನೋಡ್ತಾ ಇದ್ವಿ, ಖುಷಿ ಆ ಫೈಟ್ಗಳು ಇದೆಲ್ಲ ನೋಡ್ತಾ ಇದ್ವಿ. ಸರಿ, ಆಮೇಲೆ ಅವರವರೇ ಮಾತಾಡಿದ್ರು. ಆಮೇಲೆ ಮೇಡಮ್ ಅವರೇ ಬಂದರು, ಸಿತಾರ ಮೇಡಮ್ ಅವರೇ ಬಂದು ಹೆಗ್ಲ ಮೇಲೆ ಕೈ ಹಾಕೋದ್ರು.
ಈಗಲೂ ಮೇಲೆ ಕೈ ಹಾಕೋದು ಸ್ಟ್ರೈಟ್ ಅವೇ.
ಹೌದು, ಫಸ್ಟ್ ಟೈಮ್ ದೇವತೆ ಆ ಅಮ್ಮ ಹೆಗ್ಲ ಮೇಲೆ ಕೈ ಹಾಕಿ ಸಾರಿ ಅಂದರು. ನಾನು ಏನಕ್ಕೆ, ನಾನೇನು ಕೆಲ್ಸದಿಂದ ಏನಾದ್ರು ಬೇಡ ಅಂತ ಇದ್ದಾರೆ ಏನೋ ಅಂದ್ಕೊಂಡು ನಾನು ಅಂದೆ, ಇಲ್ಲ ನೈಟ್ ನಾನು ನಿಮಗೆ ಬೈದೆ, ಅದು ಗಾಡಿ ಇದಿಲ್ಲ, ಅದು ಎಸ್ಟೀಮ್ ಅಲ್ಲ, ಅದು 1000 ನನಗೆ ಮೋಸ ಮಾಡಿದ್ದಾರೆ ಅವರು ಅಂದ್ಬಿಟ್ಟು ಮ್ಯಾನೇಜರ್ನ ಜೊತೆ ಮಾಡಿ ನನಗೆ ಇದು ಶೋರೂಮಿಗೆ ಕಳ್ಸಿದ್ರಲ್ಲಿ.
ತುಂಬ ದೊಡ್ಡ ಗುಣ ಅನ್ಸುತ್ತೆ ಅವ್ರದ್ದು.
ಹಾಂ, ಹೌದು ಹೌದು.
ಈಗಿನ ಕಾಲದಲ್ಲಿ ಮೋಸ್ಟ್ಲಿ ಹೀರೋಯಿನ್ ಆಗಿರ್ಬೋದು, ಹೀರೋಗಳಾಗಿರ್ಬೋದು, ತುಂಬ ಒಂಥರ ಆರೋಗೆಂಟ್, ಅಂದರೆ ತುಂಬ ಬೈಗಳ ಕೊಡೋದು ಎಲ್ಲ ಇರ್ತಾರೆ.
ಅಲ್ಲ, ಕೆಲವರು ಇದ್ದಾರೆ, ಕೆಲವ್ರು ಆ ಥರ ಇದ್ದಾರೆ. ನಾವು ತುಂಬ ಜನ ನೋಡಿದ್ದೀವಿ, ನಮಗೂ 25 ವರ್ಷ ಅನುಭವ ಆಗೋಯ್ತು.
25 ವರ್ಷದಿಂದ ನೀವು ಈ ಇಂಡಸ್ಟ್ರಿಯಲ್ಲಿ ಇದ್ದೀರಾ?
ಇಲ್ಲ, ಹೌದು ಹೌದು. ಸಾಂಗ್ಲಿಯಾನ ಭಾಗ 3 ಫಸ್ಟ್ ಸಿನಿಮಾ ಸಿತಾರ ಅವರ ಕಡೆಯಿಂದ ಎಂಟ್ರಿ.
ಹ್ಞೂ
ಅಲ್ಲಿಂದ ತುಂಬ ಜನಗಳನ್ನ ನೋಡ್ಕೊಂಡ್ ಬಂದಿದ್ದೀನಿ.
ಹ್ಞೂ ಅದಾದ್ಮೇಲೆ ಏನು?
ಆ ಟೈಮಲ್ಲಿ ಸಿತಾರ ಅವರು ಒಂದೊಂದು ದಿನಕ್ಕೆ 3 ಪಿಕ್ಚರ್ ಕಾಲ್ ಶೀಟ್ ಕೊಡ್ತಾಯಿದ್ರು.
ಒಂದು ದಿನಕ್ಕೆ 3 ಫಿಲ್ಮು ಕಾಲ್ ಶೀಟು, ಅಂದರೆ ಒಂದು ಲೊಕೇಶನಿಂದ ಇನ್ನೊಂದು ಲೊಕೇಶನ್ಗೆ ಹೋಗಿ ಇನ್ನೊಂದು ಲೊಕೇಶನ್ಗೆ ಹೋಗಿ 3 ದಿನ, ಅಂದರೆ 3 ಫಿಲ್ಮ್ನ ಒಟ್ಟಿಗೆ.
3 ಪಿಕ್ಚರ್ಗೆ ಕಾಲ್ ಶೀಟ್, ಇನ್ನೊಂದು ಲೊಕೇಶನ್ 3 ಸಿನಿಮಾ ಮಾಡೋರು ಅವರು. ಅಷ್ಟೊಂದು ಬ್ಯುಸಿ ಇದ್ದರು.
ಓಕೆ.
ಅದೇ ಥರ ಇವರು ಅಷ್ಟೇ, ದೇವರಾಜ್ ಅವರು ಅಷ್ಟೇ.
ಹ್ಞೂ
ಆ ಟೈಮಲ್ಲಿ ಅವರು ಒಂದು 3 3 ಪಿಕ್ಚರ್ಗೆ ಕಾಲ್ ಶೀಟ್ ಕೊಡೋರು, 3-3 ಅವರ್ 4-4 ಅವರ್ ಅಂತ. ಈ ಕಾಲ್ ಶೀಟು ಅನ್ನೋದೆಲ್ಲ ನನಗೆ ಅವಾಗಲೇ ಗೊತ್ತಾಗಿದ್ದು.
ಹ್ಞೂ ಹ್ಞೂ
ಯಾಕಂದರೆ ಮೊದಲು ನಾನು ಬೆಡ್ಶೀಟ್ ಹೊದ್ಕೊಳ್ಳೋದು ಒಂದು ಹೆಸರು ಬಿಟ್ಟರೆ ಗೊತ್ತಿರಲಿಲ್ಲ ಕಾಲ್ ಶೀಟು ಅಂತ.
ನಮಗೂ ಕಾಲ್ಸ್ ನಮ್ಮ ಇದ್ವಿ.
ಹಂಗಾಗಿ ನಾನು ಅವ್ರ ಜೊತೆ 8 ತಿಂಗಳು ಮಾಡಿದೆ, ಸಿತಾರ ಅವ್ರ ಜೊತೆ ಡ್ರೈವಿಂಗ್ ಜೊತೆ ಮಾಡಿದೆ.
8 ತಿಂಗಳು ಡ್ರೈವಿಂಗ್ ಕೆಲಸ ಮಾಡಿದ್ವಿ.
ಆಮೇಲೆ ಹಿಂಗೆ ಯಾಕೋ ಸ್ವಲ್ಪ ಬೇಜಾರಾಯಿತು. ಕೆಲವೊಂದು ಹೇಳ್ಕೊಬೋದು, ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ. ಹಂಗಾಗಿ ಏನು ಹೇಳೋಕ್ಕಾಗಲ್ಲ. ಏನಂದರೆ ನನಗೆ ಆ ಅಮ್ಮ ಒಂದು ಲೆಕ್ಕದಲ್ಲಿ ದೇವತೆ, ನನ್ನ ಸಿನಿಮಾ ಪರಿಚಯ ಮಾಡಿಸಿದ್ದು ಅವರೇ. ಹಂಗಾಗಿ ನನಗೆ ಆ ಅಮ್ಮ ದೇವತೆ ದೇವತೆನೇ. ನನಗೇನೋ ಮನಸ್ಸಿಗೆ ಸ್ವಲ್ಪ ಬೇಜಾರಾಯಿತು, ಹಂಗಾಗಿ ನಾನು ಬಿಡ್ತೀನಿ ಅಂತ ಅಂದೆ. ಆ ಮಾತನ್ನ ಅದೇ ಇವ್ರು ಮಾಧವನ್ ಅಂತ ಮೇಕಪ್ ಅನ್ನೋರಿದ್ರು, ಅವರು ಕೇಳಿಸ್ಕೊಂಡು ಬಂದು ನನಗೆ ಕೇಳಿದ್ರು, ಈ ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೊ ಹಂಗೆ ಹಿಂಗೆ ಅಂತ ಅಂದರೆ, ನಾನು ಇಲ್ಲ, ಕೀ ನಾನು ಈಗಲೇ ತೊಗೊಂಡು ಕೊಟ್ಬಿಡ್ತೀನಿ, ನಾನು ಹೋಗ್ತೀನಿ ನಾನು ಅಂತ ಅಂದೆ. ಮಾಧವನವರು ಸರಿ ನೀನು ಹೋಗಂಗಿದ್ರೆ ಬೇರೆ ಕಡೆ ಎಲ್ಲೂ ಹೋಗಬೇಡ, ದೇವ್ರಿಗೆ ಬೇಕಂತೆ ದೇವರಾಜ.
ದೇವು ಅಂದರೆ ದೇವರಾಜ್ ಅವರು. ಓಕೆ.
ಅವ್ರ ಜೊತೆ ಇಲ್ಲ, ಅವರು ಇಟ್ಕೊಂಡಿರಲಿಲ್ಲ,
ಅವಾಗ ಅವ್ರ ಡ್ರೈವರ್ ಯಾರೂ ಇರಲಿಲ್ವಾ ದೇವರಾಜ್ ಅವ್ರಿಗೆ? ಅವರೇ ಓಡಿಸ್ತಾ ಇದ್ರು ಅನ್ಸುತ್ತೆ ಕಾರ್ನ ಅವಾಗ.
ಅವರೇ ಓಡಿಸ್ತಾಯಿದ್ರು.
ಹ್ಞೂ
ಆಮೇಲೆ ಅಲ್ಲೇ ಕಂಠೀರವ ಸ್ಟುಡಿಯೋಲ್ಲೇ ಈ ಅಮ್ಮನಿಗೆ ಹೇಳ್ಬಿಟ್ಟು thanks madam ಅಂತ ಕೀ ಅಲ್ಲಿ ಕೊಟ್ಟೆ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ದೇವರಾಜರ ಹತ್ರ ಕೀ ಇಸ್ಕೊಂಡೆ. ಅವ್ರದ್ದು ಬಂದು ಎಸ್ಟೀಮು,
ಅವ್ರದ್ದು ಹಾಂ, ಅದು ಮೋಸ್ಟ್ಲಿ I think.
ಅವ್ರದ್ದು Esteem.